ನೇರ ಸಂಪರ್ಕದಲ್ಲೇ ಇರಿ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾತಾಡ್ಲಿಕ್ಕೆ ಕೆಆರ್ಎಸ್ ಪಕ್ಷದ ಮುಖಂಡರಾದಂತ ರವಿಕುಮಾರ್ ಅವರಿದ್ದಾರೆ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮೇಡಮ್, ನಮಸ್ತೆ, ಹೇಳಿ.
ಸರ್, ಈಗಾಗ್ಲೇ ನಿಮಗ್ ಗೊತ್ತಿದೆ, ನಮ್ಮ ಮೈಸೂರಿನ ಹೆಮ್ಮೆಯ ಪ್ರವಾಸಿ ತಾಣ ಅಂತ ಅಂದ್ರೆ ಕೆ ಆರ್ ಎಸ್ ನ ಬೃಂದಾವನ ಗಾರ್ಡನ್. ಆದ್ರೆ ಅಲ್ಲಿನ ಪರಿಸ್ಥಿತಿಯನ್ನ ನೀವು ದೃಶ್ಯದಲ್ಲಿ ಒಂದ್ ಒಮ್ಮೆ ನೋಡಿ ಯಾವ ರೀತಿ ಆಗಿದೆ ಅಂತ. ಇದನ್ನ ನಮ್ಮ ಪ್ರವಾಸಿ ತಾಣ ಅಂತ ಹೇಳಲಿಕ್ಕೆ ನಮ್ಗೆ ಒಂದ್ ರೀತಿಯಾಗಿ ಮುಜುಗರ ಆಗ್ತಾ ಇದೆ. ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ಈಗ ಇದ್ರಲ್ಲಿ ನೋಡಿ ಮೇಡಮ್, ಮೈಸೂರಲ್ಲಿ ಆ ನೀವ್ ಹೇಳ್ದಂಗೆ ಇಂಥ ಪಾರ ಒಂದು ಸಾಂಸ್ಕೃತಿಕ ನಗರದಲ್ಲಿ ಸುಮಾರು ಲಕ್ಷಾಂತರ ಜನ ಪ್ರವಾಸಿಗರು ಬರ್ತಾ ಇದ್ದಾರೆ. ಅದೊಂದು ಹೆಮ್ಮೆ ಮೈಸೂರಿಗೆ. ಆದರೆ ಇಲ್ಲಿನ ಜಿಲ್ಲಾಡಳಿತ ಅಥವಾ ಮಂಡ್ಯ ಅಥವಾ ಈಗ ಸದ್ಯಕ್ಕೆ ಮೈಸೂರಿನಲ್ಲಿ ದಸರಾ, ವಿಶ್ವ ಪರಂಪರೆಯ ದಸರಾ ನಡೆಯೋದ್ರಿಂದ ಇವಾಗ ಅಲ್ಲಿ ನೀವ್ ಹೇಳ್ದಂಗೆ ಟಿಕೆಟ್ ಇದನ್ನ ಬೆಲೆನ ಜಾಸ್ತಿ ಮಾಡೋದ್ ಕಡೆ ಗಮನ ಕೊಡುತ್ತೆ ಸರ್ಕಾರ. ಮತ್ತೆ ಒಂದು ಜಾಹೀರಾತುನ ಕೊಡೋದಕ್ಕೆ ಮತ್ತೆ ಮತ್ತೆ ಅದಕ್ಕೆಲ್ಲ ಜಾಸ್ತಿ ಮಾಡುತ್ತೆ. ಆದ್ರೆ ಏನು ಪರಿಸರಕ್ಕೆ ಹಾನಿಯಾಗತ್ತೆ ಅನ್ನೋ ವಿಚಾರ ಮತ್ತು ಸ್ವಚ್ಛತೆಯನ್ನ ಕಾಪಾಡೋ ವಿಚಾರದಲ್ಲಿ ಈ ಜಿಲ್ಲಾಡಳಿತ ಮತ್ತು ಸರ್ಕಾರ ಜಂಟಿಯಾಗಿ ಏನು ಸರ್ಕಾರದ ಆ ಆಡಳಿತ ನಿಗಾದಲ್ಲಿರುವಂತ ಜಿಲ್ಲಾಡಳಿತ ಲಕ್ಷ್ಮೀಕಾಂತ್ ರೆಡ್ಡಿ ಏನು ಮೈಸೂರಿನ ಜಿಲ್ಲಾಧಿಕಾರಿ ಆಗ್ಬೋದು ಅಥವಾ ಮಂಡ್ಯದ ಜಿಲ್ಲಾಧಿಕಾರಿಗಳಾಗ್ಬೋದು. ಆದ್ರೆ ಇಂಥ ಸಾವಿರಾರು ಲಕ್ಷಾಂತರ ಜನರು ಭೇಟಿ ಕೊಡುವಂತ ಸ್ಥಳದಲ್ಲೇ ಇವರು ಸ್ವಚ್ಛತೆಯನ್ನ ಕಾಪಾಡ್ಕೊಳ್ಳೋದಿಲ್ಲ. ಇದು ಇದೇ ರೀತಿಯ ವಾತಾವರಣ ನಾವು ಚಾಮುಂಡಿ ಬೆಟ್ಟದಲ್ಲೂ ನೋಡಿದ್ವಿ. ಅಲ್ಲಿ ಪರಿಸರ ಬಳಗದ ಪರಶುರಾಮೇಗೌಡ ಮತ್ತು ಇತರರು ಒಂದು ಬಳಗ ಈ ತರ ಪ್ಲಾಸ್ಟಿಕ್ ವಿಚಾರದ ಬಗ್ಗೆ ಅವೇರ್ನೆಸ್ ನ ಕೊಡ್ತಾ ಇತ್ತು ಚಾಮುಂಡಿ ಬೆಟ್ಟದ ತಪ್ಪಲ್ ಕೆಳಗಡೆ. ಅಂದ್ರೆ ನಾನ್ ಗವರ್ನಮೆಂಟ್ ಆರ್ಗನೈಸೇಷನ್ಗಳು ಮತ್ತೆ ಎನ್ವೈರನ್ಮೆಂಟ್ ಆಕ್ಟಿವಿಸ್ಟ್ಗಳು ಗಮನ ಕೊಡುವಷ್ಟು ಸರ್ಕಾರಗಳು ಗಮನ ಕೊಡೋದಿಲ್ಲ. ಇದರಿಂದ ಆದಾಯ ಬೇಕು ಸರ್ಕಾರಕ್ಕೆ, ಆದ್ರೆ ಅಲ್ಲಿನ ಸ್ವಚ್ಛತೆಯನ್ನ ಕಾಪಾಡ್ಕೊಳ್ಳುವಂತ ಯಾವುದೇ ಕೆಲಸ ಇಲ್ಲ. ಈ ರೀತಿಯಾದಂತ ಸಮಯದಲ್ಲಿ ಇಂಥದ್ದಕ್ಕೆಲ್ಲ ಪಬ್ಲಿಕ್ ಲಿಟಿಗೇಷನ್ಸ್ ಏನ್ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಗಳನ್ನ ಹಾಕೊಂಡು ಆ ಇವ್ರಿಗೆ ಬುದ್ಧಿ ಕಲ್ಸ್ಬೇಕು. ಯಾಕಂದ್ರೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅಂತ ಬರ್ತದೆ, Karnataka state ಕಲ್ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅಂತ, ಪಿ ಸಿ ಬಿ. ಇದು ಈ ಪ್ಲಾಸ್ಟಿಕ್ ತ್ಯಾಜ್ಯ ನಿರ್ವಹಣೆಯನ್ನ ಆ ಮೇಲ್ವಿಚಾರಣೆ ಮಾಡ್ಬೇಕಾಗಿದ್ರದು ಅದೇ. ಇದು ಅಲ್ಲಿ ಬರ್ಬೋದು, ಅಲ್ಲಿನ ಅಧಿಕಾರಿಗಳು ಅದನ್ನ ಗಮನಕ್ಕೆ ತಂದ್ರು ಕೂಡ ವಾಲಂಟರಿ ಬಂದು ಕೇಸ್ ಹಾಕುವಂತದ್ದು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ಗೆ ರೈಟ್ಸ್ ಇರ್ತದೆ, ಅದನ್ನ ಕೂಡ ಅವ್ರು ಮಾಡ್ಬೋದು. ಅವರ ಗಮನಕ್ಕೆ ತರೋರು ಯಾರು? ಈ ಅಧಿಕಾರಿಗಳಾಗ್ಲಿ ಅಲ್ಲಿ ಮೇಲ್ವಿಚಾರಣೆ ಮಾಡುವಂತವ್ರಾಗ್ಲಿ ಇದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳೋದಿಲ್ಲ. ಎಲ್ಲಂದ್ರಲ್ಲಿ ನೋಡಿ, ಅಲ್ಲಿ ನನ್ಗೆ ಕೆಲವೊಂದು ಪ್ಲಾಸ್ಟಿಕ್ ಬಾಟಲ್ ಜೊತೆ ಕೆಲವೊಂದು ಮದ್ಯ ಬಾಟಲ್ ತರಾನು ಕಾಣ್ತಾ ಇದೆ, ಅದೆಷ್ಟು ಸತ್ಯನೋ ಗೊತ್ತಿಲ್ಲ ಅಂತ.
ಖಂಡಿತ ಖಂಡಿತ ಸರ್, ಹೌದು, ನಾವು ಹೋದಂತ ಸಂದರ್ಭದಲ್ಲಿ ಮದ್ಯದ ಬಾಟಲ್ಗಳು ಕೂಡ ಕಂಡು ಬಂದಿದೆ.
ಅದೆಲ್ಲ ನೀರಲ್ಲಿ
ಅದ್ರ ವಿಜುವಲ್ಸ್ ಕೂಡ ನಮ್ಮ ಹತ್ರ ಇದೆ, ಅದನ್ನ ನಾವು ಪ್ರತ್ಯಕ್ಷವಾಗಿ ಕೂಡ ನೋಡಿದೀವಿ.
ಹ್ಮ್
ಸೊ ಅಲ್ಲಿ ಮದ್ಯದ ಬಾಟ್ಲ್ಗಳು ಕೂಡ ಕಂಡು ಬರ್ತಾ ಇದೆ ಅಂದ್ರೆ ಒಳಗಡೆ ಹೇಗ್ ಹೋಗ್ತಾ ಇದೆ ಅದು?
ಹ್ಮ್ ಹಾ ಹಾ ನೋಡಿ, ಅದು ಸತ್ಯ. ನೀವ್ ಹೇಳ್ದಂಗೆ ಅದು ಬಹಳ ಸತ್ಯ. ಇತ್ತೀಚೆಗೆ ಈ ಕುಡುಕರು ಪುಂಡರು ಎಲ್ಲಂದ್ರಲ್ಲಿ ಈ ಪ್ರವಾಸಿ ತಾಣಗಳಲ್ಲೇ ಆ ಕು- ಕುಡಿತದ ಅಡ್ಡವನ್ನ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಸಾಕ್ಷಿ ಕೆಲವೊಂದು ಈಗ ಮಹದೇಶ್ವರ ಬೆಟ್ಟ ಇರ್ಬೋದು, ಚಾಮುಂಡಿ ಬೆಟ್ಟ ಇರ್ಬೋದು, ಈ ರೀತಿ ಇಲ್ಲಿ ಗೋಪಾಲ ಸ್ವಾಮಿ ಬೆಟ್ಟ ಹೊರತುಪಡಿಸಿ ನಾವು ನೋಡಿದ ರೀತಿ ಮೈಸೂರು, ಆ, ಚಾಮರಾಜನಗರ ಜಿಲ್ಲೆಗಳಲ್ಲಿ ಅದು ಕೂಡ ಯಥೇಚ್ಛವಾಗಿ ನಡೀತಿದೆ. ಇದಕ್ಕೆ ಒಂದು ಕಾರಣ ಅಂತ ಹೇಳಿದ್ರೆ ಒಂದು ಅವೇರ್ನೆಸ್ ನ ಕೊಡ್ಬೇಕು, ಜನರಲ್ಲಿ ಜಾಗೃತಿಯನ್ನ ಕೊಡ್ಬೇಕು, ಮತ್ತೆ ಕಟ್ಟುನಿಟ್ಟಾದ ಕ್ರಮಗಳನ್ನ ಕೈಗೊಳ್ಬೇಕು. ಏನ್ ಜಿಲ್ಲಾಡಳಿತ ಆಗ್ಲಿ, ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಆಗ್ಲಿ, ಅಥವಾ ಲೋಕಲ್ ಬಾಡಿ, ಅಲ್ಲಿಗೆ ಬರುವಂತ ಲೋಕಲ್ ಬಾಡಿ ಮತ್ತೆ ಇದ್ರ ಪೊಲೀಸ್ ಇಲಾಖೆನೂ ಕೂಡ ಇದ್ರ ಬಗ್ಗೆ ಒಂದು ಗಮನ ವಹಿಸ್ಬೇಕು. ಇದು ಯಾವ ರೀತಿನೂ ಗಮನ ವಹಿಸ್ತಾ ಇಲ್ಲ. ಏನು ಮೈಸೂರು ದಸರಾ ಮಾಡ್ತಿದ್ದಾರೆ, ಅದ್ರಲ್ಲಿ ಹಣ ಸಂಪಾದನೆ ಮಾಡ್ಬೇಕು ಅಂತ ನೋಡ್ತಾ ಇದ್ದಾರೆ ವಿನಃ ಈ ರೀತಿಯ ಆ ಲಕ್ಷಾಂತರ ಜನರು ಭೇಟಿ ಕೊಡುವಂತ ಇತಿಹಾಸ ಪ್ರಸಿದ್ಧವಾದಂತ ಸ್ಥಳಗಳ ಸ್ವಚ್ಛತೆ ಬಗ್ಗೆ ಗಮನ ಕೊಡದೆ ಇರುವಂತದ್ದು, ಅದ್ರ ಬಗ್ಗೆ ನಿಮ್ಮಂತವ್ರಾದ್ರೂ ಧ್ವನಿ ಎತ್ತಾ ಇದಾರಲ್ಲ, ಅದಕ್ಕೆ ನನಗ್ ಖುಷಿ ಆಗ್ತಾ ಇದೆ. ಆ ಮಾಧ್ಯಮವು ಒಂದು ಸಾಮಾಜಿಕ ಕಳಕಳಿ ಇಟ್ಕೊಂಡು ಈ ರೀತಿಯ ಈ ಸಮಯದಲ್ಲಿ ಕೇವಲ ಆ ಪ್ರತ್ಯಾರೋಪ, ಆರೋಪ, ಆ ವಿಚಾರ ಈ ವಿಚಾರ ತೋರಿಸೋ ಸಮಯದಲ್ಲಿ ನಿಮ್ಮಂತ ಮಾಧ್ಯಮಗಳು ಆ ಪರಿಸರ ಕಾಳಜಿಯನ್ನ ಹೊಂದಿ ಈ ರೀತಿಯ ಒಂದು ಸೋಷಿಯಲ್ ಅವೇರ್ನೆಸ್ ಮೂಡುವಂತಹ ಆ ಈ ರೀತಿಯ ಕಾರ್ಯಕ್ರಮಗಳು, ಅಂದ್ರೆ ಈ ರೀತಿಯ ಒಂದು ಲೈವ್ ಗಳನ್ನ ಕೊಟ್ಟು ಜನರಲ್ಲಿ ಅವೇರ್ನೆಸ್ ನ ಕ್ರಿಯೇಟ್ ಮಾಡ್ತಾ ಇರೋದಂತೂ ನನ್ಗಂತೂ ವೈಯಕ್ತಿಕವಾಗಿ ಸಂತೋಷ ಆಗ್ತಿದೆ. ಆ, ಇದ್ರ ಬಗ್ಗೆ ನಾವು ಕೂಡ ಅದನ್ನ ಒಂದು ನಾ- ನಾನು ವೈಯಕ್ತಿಕವಾಗಿ ಇದನ್ನ ತೆಗೆದು ಆ ಏನು ದಸರಾ ಕಮಿಟಿ ಇದೆ ಮತ್ತು ಮೈಸೂರು ಜಿಲ್ಲಾಡಳಿತ ಮತ್ತು ಮಂಡ್ಯ ಜಿಲ್ಲಾಡಳಿತ, ಆ, ಮತ್ತೆ ಅಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳಿಗೂ ಕೂಡ ನಾನು ಮೇಲಲ್ಲೂ ಕೂಡ ಅದನ್ನ ಆ, ಇದು ಮಾಡ್ತೀನಿ. ಒಂದು ನ- ಒಂದು ಪಿಟಿಷನ್, ಒಂದು ಜನರಲ್ ಪಿಟಿಷನ್ ತರ ಅದನ್ನ ಬಗ್ಗೆ ಹಾಕ್ತೀನಿ. ಅದೇನ್ ಬರ್ತದೆ ನೋಡೋಣ. ಆದ್ರೂ ಕೂಡ ನಿಮ್ಮ ಕಾರ್ಯಕ್ಕೆ ಆ, ಶ್ಲಾಘನೀಯ ಹೇಳ್ಬೇಕು ಅನ್ಸುತ್ತೆ.
ಖಂಡಿತ ಖಂಡಿತ ಸರ್, ಧನ್ಯವಾದ ಸರ್ ಇಷ್ಟೊತ್ತು ಈಡನ್ಸ್ ವಾಹಿನಿ ಜೊತೆ ಮಾತನಾಡಿದ್ದಕ್ಕೆ.